ಸ್ನೇಹಿತರೆ, ನವರಾತ್ರಿಯ ಮೊದಲ ದಿನದಂದು ದುರ್ಗಾದೇವಿಯ ಅವತಾರವೆನಿಸಿದ ಶೈಲಪುತ್ರಿ ದೇವಿಯನ್ನ ಆರಾಧಿಸಲಾಗುತ್ತದೆ. ಆಶ್ವಯುಜ ಮಾಸದ ಶುಕ್ಲ ಪಾಡ್ಯದಿಂದ ದಶಮಿಯವರೆಗೂ 9 ದಿನಗಳ ಕಾಲ ಆಚರಿಸಲ್ಪಡುವ ಹಬ್ಬವನ್ನು ನವರಾತ್ರಿ ಹಬ್ಬವನ್ನು ಆಚರಿಸಲಾಗುತ್ತದೆ. ನವರಾತ್ರಿಯಂದು ದುರ್ಗಾದೇವಿಯನ್ನು ನವ ಅವತಾರಗಳಲ್ಲಿ ಪೂಜಿಸಲಾಗುತ್ತದೆ. ಹಿಂದಿನಿಂದಲೂ ನಡೆದು ಬಂದ ಸಂಪ್ರದಾಯವಾಗಿದ್ದು, ಈ 9 ದಿನಗಳಲ್ಲಿ ಶ್ವೇತವಸ್ತ್ರದಲ್ಲಿನ ಶಕ್ತಿ ಅವತಾರವೆನಿಸಿದ ಶೈಲಪುತ್ರಿ ದೇವಿಯನ್ನು ಮೊದಲ ದಿನ ಪೂಜಿಸಲಾಗುತ್ತದೆ. ಶೈಲಪುತ್ರಿಯ ಆರಾಧನೆಯಿಂದ ನಮ್ಮಲ್ಲಿ ಶಾಂತಿಯುತವಾದ ನಡವಳಿಕೆಯನ್ನು ಬೆಳೆಸಿಕೊಳ್ಳಲು ಪ್ರೇರಣೆ ನೀಡುವಳೆಂಬ ನಂಬಿಕೆ ಇದೆ. ಶೈಲ ಎಂದರೆ ಸಂಸ್ಕೃತ ಭಾಷೆಯಲ್ಲಿ ಪರ್ವತವೆಂಬ ಅರ್ಥವಿದೆ. ಈಕೆಯು ಪರ್ವತರಾಜನ ಮಗಳಾಗಿದ್ದು, ಇಲ್ಲಿ ಪರ್ವತ ಎಂದರೆ ಪ್ರಕೃತಿ. ಹಾಗಾಗಿ ಶೈಲಪುತ್ರಿ ದೇವಿಯಲ್ಲಿ ಪ್ರಕೃತಿಯ ಗುಣವಿದ್ದು, ಈಕೆಯ ಆರಾಧನೆಯು ನಮಗೆ ಸ್ತ್ರೀಯರ ಮೇಲಿನ ಮಮತಾ ಗುಣ ಬೆಳೆಸಲು, ಪ್ರಕೃತಿ ಮಾತೆಯನ್ನು ಪ್ರೀತಿಸುವುದರ ಜೊತೆಗೆ ಪೂಜಿಸುವ ಮನೋಭಾವನೆ ಬೆಳೆಸಿಕೊಳ್ಳಲು, ನಮ್ಮ ಮನಸ್ಸನ್ನು ಶುದ್ಧವಾಗಿರಿಸಿಕೊಳ್ಳಲು ಪ್ರೇರಣೆ ನೀಡುವಳು. ಶೈಲಪುತ್ರಿಯು ಪರ್ವತರಾಜ ಹಿಮವಂತನ ಪುತ್ರಿಯಾಗಿದ್ದು, ಈ ದೇವಿಯ ಅವತಾರದ ಹಿಂದೆ ಒಂದು ಪೌರಾಣಿಕ ಕಥೆ ಸಹ ಇದೆ. ಪ್ರಜಾಪತಿ ಬ್ರಹ್ಮನ ಮಗನಾದ ದಕ್ಷನು ತನ್ನ 27 ಪುತ್ರಿಯರನ್ನು ಚಂದ್ರನಿಗೆ ಮದುವೆ ಮಾಡಿಕೊಟ್ಟಿದ್ದನು. ಉಳಿದವರಲ್ಲಿ ಒಬ್ಬಳಾದ ದಾಕ್ಷಾಯಣಿಯು ಶಿವನನ್ನು ಪ್ರೀತಿಸಿ ವಿವಾಹವಾಗುತ್ತಾಳೆ. ಆದರೆ ದಕ್ಷ ಮಹಾರಾಜನಿಗೆ ಶಿವನನ್ನು ಕಂಡರೆ ಅಷ್ಟೇನೂ ಆಗುತ್ತಿರಲಿಲ್ಲ. ಮಹಾಶಿವನಿಗಿಂತ ಚೆಲುವೆಯಾಗಿರುವ ಉತ್ತಮ ವರನು ತನ್ನ ಮಗಳಿಗೆ ಸಿಗಬೇಕಿತ್ತು ಎನ್ನುವ ಆಸೆಯಲ್ಲಿದ್ದನು. ಪ್ರಜಾಪತಿ ಬ್ರಹ್ಮನು ಆಯೋಜಿಸಿದ್ದ ಒಂದು ಯಜ್ಞ ವೇದಿಕೆಯಲ್ಲಿ ಶಿವನು ಅಧ್ಯಕ್ಷನಾಗಿದ್ದನು. ಇದೇ ಸಮಯದಲ್ಲಿ ಅಲ್ಲಿಗೆ ದಕ್ಷ ಆಗಮಿಸುವನು. ಆಗ ಬ್ರಹ್ಮ ಮತ್ತು ಶಿವನನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಎದ್ದು ನಿಂತು ಗೌರವ ಸೂಚಿಸಿದರು. ಬ್ರಹ್ಮ ಮತ್ತು ಶಿವನ ಈ ವರ್ತನೆಯಿಂದ ದಕ್ಷ ಮಹಾರಾಜನು ಕೆರಳುವನು. ಹೇಗಾದರೂ ಮಾಡಿ ಇದಕ್ಕೆ ಪ್ರತೀಕಾರವ ತೀರಿಸಬೇಕೆಂದು ತೀರ್ಮಾನಿಸಿ ದಕ್ಷ ಮಹಾರಾಜನು ಶಿವನಿಗೆ ಅವಮಾನ ಮಾಡಲೆಂದು ಮತ್ತೊಂದು ಯಾಗವನ್ನು ಆಯೋಜಿಸುವನು. ಆದರೆ ಈ ಯಾಗಕ್ಕೆ ತನ್ನ ಮಗಳಾದ ದಾಕ್ಷಾಯಿಣಿ ಮತ್ತು ಶಿವನಿಗೆ ಆಮಂತ್ರಣವನ್ನು ನೀಡದೆ ಉಳಿದ ಎಲ್ಲರಿಗೂ ಆಹ್ವಾನವನ್ನ ನೀಡಿರ್ತಾನೆ. ತನ್ನ ತಂದೆಯು ಯಾಗವೊಂದನ್ನು ಆಯೋಜಿಸಿರುವ ವಿಚಾರವನ್ನು ತಿಳಿದ ದಾಕ್ಷಾಯಿಣಿಯು ಶಿವನೊಂದಿಗೆ ಈ ಯಾಗಕೂಟದಲ್ಲಿ ಭಾಗಿಯಾಗೋಣವೆಂದು ಒತ್ತಾಯಿಸ್ತಾಳೆ. ಆದರೆ ಶಿವನು ತಮಗೆ ಆಹ್ವಾನವಿಲ್ಲದಿರುವುದರಿಂದ ಯಜ್ಞಕ್ಕೆ ಹೋಗುವುದು ಒಳ್ಳೆಯದಲ್ಲ ಎಂದು ಹೇಳ್ತಾನೆ. ಕೊನೆಗೆ ಸತಿಯು ತನ್ನ ತಂದೆಯ ಮನೆಗೆ ಹೋಗುವೆನೆಂದು ಹೇಳಿ ಶಿವನನ್ನು ಬಿಟ್ಟು ದಕ್ಷನ ಯಜ್ಞ ಕ್ಷೇತ್ರಕ್ಕೆ ಹೋಗ್ತಾಳೆ. ತನ್ನ ಮಗಳು ತನ್ನ ಯಜ್ಞ ಕ್ಷೇತ್ರಕ್ಕೆ ಬಂದಿರುವುದನ್ನು ಗಮನಿಸಿದ ದಕ್ಷನು ನೋಡಿಯೂ ನೋಡದಂತೆ ನಿರ್ಲಕ್ಷ್ಯ ಧೋರಣೆಯನ್ನ ಮಾಡ್ತಾನೆ. ಅಷ್ಟು ಮಾತ್ರವಲ್ಲ, ಆ ಯಜ್ಞಕ್ಕೆ ಬಂದ ಸರ್ವರೂ ಕೂಡ ದಕ್ಷ ಮಹಾರಾಜನ ಅಣತಿಯಂತೆ ದಾಕ್ಷಾಯಿಣಿಯನ್ನು ನಿರ್ಲಕ್ಷಿಸಿ ಅವಮಾನ ಮಾಡ್ತಾರೆ. ಇದರ ಜೊತೆಗೆ ಯಜ್ಞಕುಂಡದಲ್ಲಿ ಶಿವನನ್ನು ಅವಮಾನಿಸುವ ನಾನಾ ಕ್ರಿಯೆಗಳನ್ನು ದಕ್ಷನು ಮಾಡ್ತಾನೆ. ಶಿವನನ್ನು ಅವಮಾನಿಸುವ ಇಂತಹ ಸಾಲು ಸಾಲು ಘಟನೆಗಳು ನಡೆದಾಗ ಇದರಿಂದ ತೀವ್ರ ಮುಜುಗರಕ್ಕೊಳಗಾದ ಸತಿಯು ಅಲ್ಲಿಯೇ ಇದ್ದ ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡ್ತಾಳೆ. ಹೀಗೆ ತನ್ನ ಶರೀರ ಕಾಯವನ್ನು ಭಸ್ಮವಾಗಿಸಿದ ದಾಕ್ಷಾಯಿಣಿಯು ಮರುಜನ್ಮದಲ್ಲಿ ಹಿಮವಂತನ ಪುತ್ರಿಯಾಗಿ ಜನಿಸ್ತಾಳೆ. ಇವಳನ್ನು ಶೈಲಪುತ್ರಿ ಎಂದು ಕರೆಯಲಾಗಿ ಮತ್ತೆ ಶಿವನ ಪತ್ನಿಯಾಗುವಳು. ಶೈಲಪುತ್ರಿಯನ್ನು ಆದಿಶಕ್ತಿ ಎಂದು ಪರಿಗಣಿಸಲಾಗುತ್ತದೆ. ಶೈಲಪುತ್ರಿಯು ಗೂಳಿಯ ಮೇಲೆ ಸವಾರಿ ಮಾಡುತ್ತಿದ್ದ ಕಾರಣ ಅವಳನ್ನು ವೃಷರುದ ಎಂದು ಕೂಡ ಕರೆಯಲಾಗುತ್ತೆ. ಶೈಲಪುತ್ರಿಯು ಮನೋಕಾರಕನಾದ ಚಂದ್ರನನ್ನು ತನ್ನ ಮಸ್ತಿಷ್ಕದ ಮೇಲೆ ಧರಿಸಿರುವಳು, ಅಂದ್ರೆ ಹಣೆಯ ಮೇಲೆ ಧರಿಸಿರುವಳು. ತಮೋಗುಣದ ಸಂಕೇತವಾದ ತ್ರಿಶೂಲವನ್ನು ತನ್ನ ಬಲಗೈಯಲ್ಲಿ ಧಾರಣೆ ಮಾಡಿದ್ದು, ಶ್ವೇತವಸ್ತ್ರಧಾರಿಯಾಗಿರುವ ಶೈಲಪುತ್ರಿಯು ಮಲ್ಲಿಗೆ ಹೂವಿನ ಪ್ರಿಯಳು ಆಗಿರುವಳು. ಶ್ವೇತವಸ್ತ್ರದಲ್ಲಿರುವ ಆಕೆಯು ನಮ್ಮ ಚಿತ್ತದಲ್ಲಿ ಶಾಂತಿಯುತವಾದ ನಡವಳಿಕೆಯನ್ನು ವೃದ್ಧಿಸಿಕೊಳ್ಳಲು ಪ್ರೇರಣೆ ನೀಡುವಳು. ಪರ್ವತರಾಜನ ಮಗಳಾಗಿರುವುದರಿಂದ ಪ್ರಕೃತಿಯನ್ನು ಪ್ರೀತಿಸುವುದರ ಮೂಲಕ ನಮ್ಮ ಮನೋಭಾವನೆಯನ್ನು ಶುದ್ಧಮಯವಾಗಿರಿಸಬೇಕೆಂದು ಸೂಚಿಸುವಳು. ಹಾಗೆಯೇ ಗೂಳಿಯ ಮೇಲೆ ಕುಳಿತಿರುವ ಮೂಲಕ ಮೂಕ ಪ್ರಾಣಿಗಳೆಲ್ಲವೂ ದೇವ ಮತ್ತು ದೇವತೆಯರ ವಾಹನಗಳಾಗಿದ್ದು ಅವುಗಳನ್ನು ಹಿಂಸಿಸಬಾರದೆಂಬುದರ ಸಂಕೇತವನ್ನು ಸೂಚಿಸುತ್ತದೆ. ಹಾಗೆಯೇ ಒಂದು ಕೈಯಲ್ಲಿ ಹಿಡಿದಿರುವ ತ್ರಿಶೂಲವು ನಮ್ಮ ಬದುಕಿನ ನಾನಾ ತಾಪತ್ರಯಗಳನ್ನು ನಿವಾರಣೆ ಮಾಡುವುದರ ಸೂಚಕವಾಗಿರುವುದರ ಜೊತೆಗೆ ನಮ್ಮ ಮನಸ್ಸನ್ನು ದುಷ್ಟ ಕ್ರಿಯೆಗಳತ್ತ ಇಡಬಾರದೆಂಬುದನ್ನು ಸೂಚಿಸುತ್ತದೆ. ಅಷ್ಟು ಮಾತ್ರವಲ್ಲ, ಆ ತ್ರಿಶೂಲಾಸ್ತ್ರವು ದುಷ್ಟ ಮನೋಕಾಮನೆಗಳುಳ್ಳವರ ಸಂಹಾರದ ಸೂಚಕವೂ ಹೌದು. ಹಾಗೆಯೇ ಮತ್ತೊಂದು ಕೈಯಲ್ಲಿ ಹಿಡಿದಿರುವ ಕಮಲವು ನಮ್ಮ ಬದುಕಿನಲ್ಲಿ ವಿನಯತೆ ಮತ್ತು ತಾಳ್ಮೆಯ ಮಹತ್ವದ ಸಾರವನ್ನ ಅರ್ಥೈಸಿಕೊಡುತ್ತದೆ. ಹಾಗಾಗಿ ಶೈಲಪುತ್ರಿಯ ಆರಾಧನೆಯು ನಮ್ಮ ಮನಸ್ಸಿನಲ್ಲಿನ ತಳಮಳಗಳನ್ನು ದೂರ ಮಾಡುತ್ತದೆ. ಹಾಗಾಗಿ ದೇವಿಯ ನಾನಾ ರೂಪಗಳನ್ನು ಹೆಣ್ಣಿನ ಶಕ್ತಿ ಎಂದು ಪರಿಗಣಿಸಿ ಪೂಜಿಸಬೇಕಾಗುತ್ತದೆ. ಪುರಾಣಗಳು ಹೇಳುವಂತೆ ಶೈಲಪುತ್ರಿಯ ಆರಾಧನೆಯಿಂದ ನಮ್ಮ ಮನೋಭಾವನೆಯನ್ನು ನಿಯಂತ್ರಿಸುವಳು. ಶೈಲಪುತ್ರಿಯು ಸಹನೆಯ ಪ್ರತೀಕಳಾಗಿರುವಳು. ಶೈಲಪುತ್ರಿಯು ಮೂಲಾಧಾರ ಚಕ್ರದಲ್ಲಿ ಯೋಗಿನಿಯಾಗಿ ನೆಲೆಗೊಂಡಿದ್ದಾಳೆ. ಮೂಲಾಧಾರ ಚಕ್ರವು ಬೆನ್ನು ಹುರಿಯ ಕೆಳಗಿದ್ದು ಸುಪ್ತ ಚೈತನ್ಯದ ಮೂಲ ಬಿಂದುವಾಗಿದ್ದು ಕುಂಡಲಿನಿ ಶಕ್ತಿಯ ಜಾಗೃತ ಸ್ಥಾನವಾಗಿದೆ. ಆಧ್ಯಾತ್ಮ ಜ್ಞಾನ ಸಾಧನೆಗೆ ದೇವಿಯ ಆರಾಧನೆ ಮೊದಲ ಹೆಜ್ಜೆ. ಒಂದು ವೇಳೆ ನಮ್ಮ ಮನಸ್ಸು ಚಂಚಲ ಸ್ವಭಾವದಾಗಿದ್ದರೆ ನಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಲು ಪ್ರೇರಣೆ ನೀಡುತ್ತದೆ. ಶೈಲಪುತ್ರಿಯ ಆರಾಧನೆಯಿಂದ ನಮಗೆ ಮನೋಬಲ, ಶೌರ್ಯ, ಧೈರ್ಯ ಮತ್ತು ಇಂದ್ರಿಯ ನಿಗ್ರಹ ಶಕ್ತಿ ಬರುತ್ತದೆ.
ಶೈಲಪುತ್ರಿಯ ಆಶೀರ್ವಾದಕ್ಕಾಗಿ ಈ ಶ್ಲೋಕವನ್ನು ಪಠಣೆ ಮಾಡಿ. ವಂದೇ ವಾಂಛಿತ ಲಾಭಾಯ ಚಂದ್ರ ಅರ್ಧಕೃತ ಶೇಖರಂ ವೃಷಾರೂಢ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀಂ. ಅಥವಾ ಓಂ ಏಂ ಹ್ರೀಂ ಕ್ಲೀಂ ಶೈಲಪುತ್ರಯೇ ನಮಃ ಎನ್ನುವ ಈ ಮಂತ್ರವನ್ನು 108 ಬಾರಿ ಪಠಿಸಿ. ಅಥವಾ ಯಾ ದೇವಿ ಸರ್ವಭೂತೇಷು ಮಾ ಶೈಲಪುತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಎನ್ನುವ ಈ ಸರಳ ದೇವಿಯ ಮಂತ್ರಗಳನ್ನು ಪಠಿಸಬಹುದು. ಚಂದ್ರನು ಎಲ್ಲ ಅದೃಷ್ಟಗಳನ್ನು ಒದಗಿಸುವವನು ಮತ್ತು ಶೈಲಪುತ್ರಿ ದೇವಿಯಿಂದ ಆಳಲ್ಪಡುತ್ತಾನೆ ಎನ್ನುವ ನಂಬಿಕೆ ಇದೆ. ಚಂದ್ರನ ಯಾವುದೇ ದುಷ್ಪರಿಣಾಮವನ್ನು ದೇವಿಯ ಆರಾಧನೆಯಿಂದ ದೂರಾಗಿಸಿಕೊಳ್ಳಬಹುದು. ಶೈಲಪುತ್ರಿಯು ಐಹಿಕ ಅಸ್ತಿತ್ವದ ಸಾರವಾಗಿದ್ದಾಳೆ. ಆಕೆಯ ವಾಸಸ್ಥಾನ ಮೂಲಾಧಾರ ಚಕ್ರದಲ್ಲಿದೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ದೈವಿಕ ಶಕ್ತಿ ಸುಪ್ತವಾಗಿರುತ್ತದೆ. ಘಟಸ್ಥಾಪನೆಯ ನಂತರ ಪ್ರತಿಪಾದ ತಿಥಿಯಲ್ಲಿ ಶೈಲಪುತ್ರಿ ದೇವಿಯ ಪೂಜೆಯನ್ನ ಮಾಡಲಾಗುತ್ತೆ. ಮತ್ತು ವಿಶೇಷವಾಗಿ ನೀವು ಈ ದಿನ ಹಸುವಿನ ಹಾಲಿನಿಂದ ಮಾಡಿದ ಪಾಯಸವನ್ನು ದೇವಿಯ ನೈವೇದ್ಯಕ್ಕೆ ಅರ್ಪಿಸಬಹುದು. ಜೊತೆಗೆ ಶೈಲಪುತ್ರಿ ಅಷ್ಟೋತ್ತರ ಶತನಾಮಾವಳಿಯನ್ನು ಸಹ ಪಠಿಸಬಹುದು. ಈ ಅಷ್ಟೋತ್ತರ ಶತನಾಮಾವಳಿಯನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ಅದನ್ನ ನೀವು ಪಠಿಸಬಹುದು. ಈ ಶಕ್ತಿ ಮಾತೆಯ ಮೊದಲನೇ ಅವತಾರ ಶೈಲಪುತ್ರಿಯನ್ನು ಆರಾಧಿಸುವುದರಿಂದ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಸುಪ್ತವಾಗಿ ಅಡಗಿರುವ ಶಕ್ತಿಯನ್ನು ಎಚ್ಚರಿಸುತ್ತದೆ. ನಮ್ಮಲ್ಲಿ ನಂಬಿಕೆ ಬಲ ಹೆಚ್ಚಿಸುತ್ತದೆ. ಹಾಗಾಗಿ ದೇವಿ ಶೈಲಪುತ್ರಿಯನ್ನು ಪೂಜಿಸಿ ಅಕ್ಷಯವಾದ ಆಶೀರ್ವಾದವನ್ನ ಪಡೆದುಕೊಳ್ಳಿ. ಶ್ರೀ ಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.